ಈ ಒತ್ತುವರಿ ತೆರವಿನಿಂದಾಗಿ ಮಲೆನಾಡಿನ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಈ ಭಾಗದ ಏನು ರೈತಾಪಿ ವರ್ಗ ಇದೆ, ಇದು ಬೀದಿಗೆ ಬರುವಂಥ ದಿನಗಳು ತುಂಬ ದೂರ ಇಲ್ಲ ಅಂತೇಳಿ ನನ್ನ ಅದ್ರ ಭಾವನೆ.
ಹಾಗೆಯೇ ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಕಸ್ತೂರಿ ರಂಗನ್ ವರದಿ ನಮಗೆ ದೊಡ್ಡ ಮಾರಕ, ಅದರಲ್ಲಿ ಎರಡು ಮಾತೇ ಇಲ್ಲ.
ಈ ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೆ ಮಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ ಅಂತ?
ಫಾರಿನ್ ಕಂಟ್ರಿಗಳಿಂದ ಬರ್ತಕ್ಕಂಥ ಎನ್ ಜಿ ಒಗಳಿಗೆ ಹಣ ಇದೆಯಲ್ಲ, ಹಣ ಇವತ್ತು ಪಶ್ಚಿಮ ಘಟ್ಟ ಉಳಿಸಿ ಈ ಜಾಗತಿಕ ತಾಪಮಾನ ದ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮನ್ನೆಲ್ಲ ಇವತ್ತು ಇಲ್ಲಿಂದ ಒಕ್ಲೆಬ್ಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕಸ್ತೂರಿ ರಂಗನ್ ವರದಿಯ ಕುರಿತಾಗಿ, ಹಾಗೆ ಏನು ಒತ್ತುವರಿ ತೆರವಿನ ಕುರಿತಾಗಿ ಹಾಗೂ ಏನು ಮುಂದೆ ಬರ್ತಿರುವಂತಹ ಸಹಕಾರಿ ಕ್ಷೇತ್ರ ಚುನಾವಣೆಗಳ ಕುರಿತಾಗಿ ಮಾತನಾಡೋದು ನಮ್ಮ ಜೊತೆ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಕೃಷಿಕರು ಹಾಗೂ ಜೆಡಿಎಸ್ ಮುಖಂಡರಾಗಿರುವಂತಹ ಶ್ರೀಯುತ ಹೊಸೂರು ಸುರೇಶ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಅವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ.
ಸರಿಯಾಗಿದ್ದೀರಾ ಸುರೇಶ್ ಅವರೇ? ಈಗ ನಮ್ಮ ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಏನು ಈಗ ಪ್ರಸ್ತುತವಾಗಿ ಮಲೆನಾಡಿನ ಭಾಗದಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಇದು ಒತ್ತುವರಿ ತೆರವಿನ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಪ್ರತಿಭಟನೆಗಳಾಗ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಆ ಈ ಒಂದು ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ಮ ನಿಲುವೇನಾಗಿದೆ?
ಅಲ್ಲ, ಒತ್ತುವರಿ ತೆರವು ವಿಚಾರದಲ್ಲಿ ನಮ್ಮದು ಸ್ಪಷ್ಟ ನಿಲುವೇನಂತ ಹೇಳಿದರೆ ಇದು ಯಾವುದೇ ಕಾರಣಕ್ಕೂ ಆಗಬಾರ್ದು. ಯಾಕೆ ಆಗಬಾರ್ದು ಅಂತ ಹೇಳಿದರೆ, ನಮ್ಮ ಭಾಗದಲ್ಲಿ ನಮ್ಮ ಕೊಪ್ಪ ತಾಲೂಕಿನಲ್ಲಿ ಅತಿ ಸಣ್ಣ ರೈತರಿರ್ತಕ್ಕಂಥ ತಾಲೂಕು. ಇಲ್ಲಿ ತಮ್ಮ ಹೊಟ್ಟೆಪಾಡಿಗಾಗಿ ಜೀವನಕ್ಕಾಗಿ ಏನೋ ಒಂದು ಎಕರೆ ಎರಡು ಎಕರೆ ಒತ್ತುವರಿ ಮಾಡಿರ್ತಕ್ಕಂಥ ರೈತರಿರ್ತಕ್ಕಂಥದ್ದು. ಅವ್ರನ್ನ ಏನಾದ್ರೂ ಒತ್ತುವರಿ ಕುಲ್ಲ ಮಾಡಿದರೆ ಅವರ ಜೀವನದ ಪ್ರಶ್ನೆಗೆ ತುಂಬ ಸಮಸ್ಯೆ ಆಗುತ್ತೆ. ಈಗ ಸರ್ಕಾರ ಏನು ಹೇಳುತ್ತೆ, ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ಅರಣ್ಯ ಭೂಮಿನ ಒತ್ತುವರಿ ಮಾಡಿದವ್ರನ್ನ ಕುಲ್ಲ ಮಾಡಿಸ್ತೀವಿ ಅಂತ ಹೇಳುತ್ತೆ, ಯಾರು ಅರಣ್ಯ ಸಚಿವರು ಹೇಳ್ತಾರೆ. ಈ ಕಡೆಯಿಂದ ಇವರೇನು ಹೇಳ್ತಾರೆ, ನಮ್ಮ ಕಂದಾಯ ಸಚಿವರು ಏನು ಹೇಳ್ತಾರೆ, ನೀವು ಯಾವ ಕಂದಾಯ ಭೂಮಿಯನ್ನು ಯಾರು ಒತ್ತುವರಿ ಮಾಡಿದ್ದಾರೆ ಅವರಿಗೆ ಯಾವುದೇ ನಾರ್ಮ್ಸ್ ಮತ್ತು ಕಂಡೀಷನ್ ಇಲ್ಲದೆ ಕುಲ್ಲ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥದ್ದು ಒಂದು ಕಂದಾಯ ಭೂಮಿ ಮತ್ತು ಅರಣ್ಯ ಇವೆರಡು ಬೈಫರ್ಕೇಟ್ ಆಗಲಿಲ್ಲ. ಇವೆರಡು ಮೊದಲು ಕಂದಾಯ ಭೂಮಿ ಯಾವುದು ಮತ್ತು ಅರಣ್ಯ ಭೂಮಿ ಯಾವುದು ಅನ್ನೋದು ಫಸ್ಟು ನಿರ್ಣಯ ಆಗಬೇಕು. ಇದು ಸರ್ವೆ ಆಗಬೇಕು. ಸರ್ವೆ ಆದ ನಂತರದಲ್ಲಿ ಯಾವುದು ಕಂದಾಯ ಭೂಮಿಯನ್ನು ಹೆಚ್ಚು ಒತ್ತುವರಿ ಮಾಡಿದ್ದಾರೆ, ಅರಣ್ಯ ಭೂಮಿಯನ್ನು ಯಾರು ಒತ್ತುವರಿ ಮಾಡಿದ್ದಾರೆ, ಇದ್ರ ಬಗ್ಗೆ ಸ್ಪಷ್ಟವಾದಂಥ ನಿರ್ಧಾರ ಆಗಬೇಕು. ಆದ ನಂತರದಲ್ಲಿ ಒತ್ತುವರಿ ಕುಲ್ಲ ಮಾಡೋದು ಅಥವಾ ಅವರಿಗೆ ಒತ್ತುವರಿ ಮಾಡಿರ್ತಕ್ಕಂಥ ರೈತರನ್ನ ನೀವು ಯಾವುದೇ ಕಾರಣಕ್ಕೂ ಒಕ್ಲೆಬ್ಸದೇ ಇರ್ತಕ್ಕಂಥ ಕೆಲಸಗಳನ್ನ ಸರ್ಕಾರಗಳು ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ.
ಸುರೇಶ್ ಅವರೇ, ಪ್ರಮುಖವಾಗಿ ಈಗ ಕೆಲವೊಂದು ಭಾಗಗಳಲ್ಲಿ ಮೂಡಿಗೆರೆ ಆಗಿರ್ಬೋದು, ಕೆಲವೊಂದು ಭಾಗಗಳಲ್ಲಿ ಈಗಾಗಲೇ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿರುವಂತ ನಾವು ಗಮನಿಸಿದ್ವಿ. ಈ ಒತ್ತುವರಿ ತೆರವಿನಿಂದಾಗಿ ಮಲೆನಾಡಿನ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಈ ಮಲೆನಾಡಿನ ರೈತರಿಗೆ ಒಕ್ಕಲು ಏನು ಇವತ್ತು ಒತ್ತುವರಿಯನ್ನು ಕುಲ್ಲ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಮ ಜನರಲ್ಲಿ ಆತ್ಮಸ್ಥೈರ್ಯ ಕಳೆದುಕೊಂಡು ಈ ಸುಸೈಡ್ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಮಾನಸಿಕ ಮ ಖಿನ್ನತೆಗೆ ಹೋಗ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಜನರ ಮೇಲೆ ಪರಿಣಾಮ ಬೀರ್ತದೆ. ಹಾಗಾಗಿ ಇದನ್ನು ನಮ್ಮ ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ಇದರಲ್ಲಿ ಪ್ರಾಮಾಣಿಕವಾಗಿ ಅವರು ಜನರ ಪರವಾಗಿ ನಿಲ್ಲಬೇಕಾಗುತ್ತೆ. ಜನರ ಒತ್ತುವರಿಯ ಸಮಸ್ಯೆಯ ಬಗ್ಗೆ ಸ್ಪಷ್ಟವಾದಂಥ ನಿಲುವನ್ನು ತಾಳಬೇಕಾಗ್ತದೆ. ಇದು ತಾಳದೇ ಇದ್ದಂಥ ಪಕ್ಷದಲ್ಲಿ ನಮ್ಮ ಏನು ಈ ಭಾಗದ ಏನು ರೈತಾಪಿ ವರ್ಗ ಇದೆ, ಇದು ಬೀದಿಗೆ ಬರುವಂಥ ದಿನಗಳು ತುಂಬ ದೂರ ಇಲ್ಲ ಅಂತೇಳಿ ನನ್ನ ಅದ್ರ ಭಾವನೆ ಆಗಿದೆ.
ಪ್ರಮುಖವಾಗಿ ಸುರೇಶ್ ಅವರಿಗೆ ಒಂದು ಕಡೆಯಲ್ಲಿ ಒತ್ತುವರಿ ತೆರವಿನ ವಿಚಾರ ಚರ್ಚೆ ಆಗ್ತದೆ, ಇನ್ನೊಂದು ಕಡೆಯಲ್ಲಿ ಕಸ್ತೂರಿರಂಗನ್ ವರದಿ ಕುರಿತಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು, ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ, ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸ್ತಾ ಇರೋದನ್ನು ಗಮನಿಸ್ತೇವೆ. ಹಾಗಾದ್ರೆ ನೇರವಾಗಿ ಕೇಳ್ತೇನೆ, ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಕಸ್ತೂರಿ ರಂಗನ್ ವರದಿ ಅವೈಜ್ಞಾನಿಕವಾಗಿರ್ತಕ್ಕಂಥ ಇದೊಂದು ವರದಿ. ಯಾಕೆಂದರೆ ಇದು ಸೆಟ್ಲೈಟ್ ಸರ್ವೆ ಮಾಡಿ ಯಾವ ಜನವಸತಿ ಪ್ರದೇಶ ಇದೆ, ಈ ಜನವಸತಿ ಪ್ರದೇಶವೆಲ್ಲವೂ ಕೂಡ ಇವತ್ತು ಹಸಿರಾಗಿರ್ತಕ್ಕಂಥ ನಮ್ಮ ಅಡಿಕೆ ತೋಟಗಳು, ಟೀ ತೋಟಗಳು, ಮತ್ತು ಏನು ರಬ್ಬರ್ ಇರ್ಬೋದು, ಗೇರ್ ಇರ್ಬೋದು, ಇವೆಲ್ಲ ಇರ್ತಕ್ಕಂಥ ಜಾಗದಲ್ಲಿ ಹಸಿರು ಕಂಡಿರ್ತಕ್ಕಂಥ ಸಂದರ್ಭಗಳನ್ನು ಇವರು ಕಾಡು ಅಂತ ಪರಿಗಣನೆ ಮಾಡಿ, ಅರಣ್ಯ ಅಂತ ಪರಿಗಣನೆ ಮಾಡಿ ಇವತ್ತು ಎಲ್ಲ ಕಸ್ತೂರಿ ರಂಗನಿಗೆ ಸೇರಿಸುವಂಥ ಕೆಲಸಗಳನ್ನ ಆಗಿದೆ. ಹಾಗಾಗಿ ಈ ನನ್ನ ಮತ್ತು ನಮ್ಮ ಭಾಗದ ಎಲ್ಲ ಜನರ ಒಟ್ಟಾ ಒಟ್ಟಾರೆ ಅಭಿಪ್ರಾಯ ಏನಂತ ಹೇಳಿದರೆ, ಕಸ್ತೂರಿ ರಂಗನ್ ವರದಿ ನಮಗೆ ದೊಡ್ಡ ಮಾರಕ, ಅದರಲ್ಲಿ ಎರಡು ಮಾತೇ ಇಲ್ಲ. ಒಂದು, ಈ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಇವತ್ತು ಒಂದೊಂದು ಎರಡೆರಡು ಗ್ರಾಮಗಳನ್ನ ಈ ಕಸ್ತೂರಿ ರಂಗನ್ ವರದಿಗೆ ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಉದಾಹರಣೆಗೆ ಹೇಳಬೇಕಂದ್ರೆ ನನ್ನ ಗ್ರಾಮ ಬಂಡಿಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಹೊಸೂರು ಮತ್ತು ಬಂಡಿಗಡಿ ಎರಡೂ ಗ್ರಾಮಗಳು ಇವತ್ತು ಕಸ್ತೂರಿ ರಂಗನ್ ವರದಿಗೆ ವ್ಯಾಪ್ತಿಯೊಳಗೆ ಬರ್ತದೆ. ಆದರೆ ಈ ಹೊಸೂರು ಮತ್ತು ಬಂಡಿಗಡಿ ಎರಡೂ ಗ್ರಾಮಗಳ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಏನು ಕಸ್ತೂರಿ ರಂಗನ್ ವರದಿ ಇದೆ, ಇದಕ್ಕೆ ಹತ್ತು ಕಿಲೋಮೀಟರ್ಗಳ ಸುತ್ತಳತೆಯ ಒಂದು ಬಫರ್ ಝೋನನ್ನು ಇವತ್ತು ಅದಕ್ಕೆ ಸೇರಿಸಿದ್ದಾರೆ. ಅದರ ಅರ್ಥ ಏನಂತ ಹೇಳಿದರೆ, ಬಂಡಿಗಡಿ ಗ್ರಾಮ ಪಂಚಾಯಿತಿ ಒಳಗೆ ಬರ್ತಕ್ಕಂಥ ಎಲ್ಲ ಎಲ್ಲ ಸರ್ವೆ ನಂಬರ್ಗಳು ಕೂಡ ಇವತ್ತು ಕಸ್ತೂರಿ ರಂಗನ್ ವರದಿಗೆ ಸೇರ್ತವೆ. ಇದು ಇದು ಅವೈಜ್ಞಾನಿಕವಾಗಿದೆ. ಇದು ವೈಜ್ಞಾನಿಕವಾದಂಥ ನಮ್ಮ ಈ ಆ ಭಾಗದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ ಏನು ಕೆಲಸ ಮಾಡಬೇಕು ಅಂತ ಹೇಳಿದರೆ, ಸರಿಯಾದಂಥ ವೈಜ್ಞಾನಿಕವಾದಂಥ ಸರ್ವೆಯನ್ನು ಮಾಡಬೇಕು, ಮ್ಯಾನ್ಯುವಲ್ ಸರ್ವೆ ಮಾಡಬೇಕು. ಇದು ಸೆಟ್ಲೈಟ್ ಸರ್ವೆ ನಮಗೆ ಮಾರಕ ಆಗಿದೆ ಅಂಥೇಳಿ ಈಗ ನಮ್ಮ ವಾದ. ಹಾಗಾಗಿ ನಾವು ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ವಿಶೇಷ ಗ್ರಾಮ ಸಭೆಗಳನ್ನ ಕರೆಸಿ ಈ ಗ್ರಾಮ ಸಭೆಗಳಲ್ಲಿ ಈ ವೈ ಈ ಕಸ್ತೂರಿ ರಂಗನ್ ಏನು ಗಾಡ್ಗಿಲ್ ವರದಿಯನ್ನು ಮಾರ್ಪಾಡು ಮಾಡಿ ಕೊಡಿ ಅಂತೇಳಿ ಏನು ಕಸ್ತೂರಿ ರಂಗನ್ನ ಕೇಂದ್ರ ಸರ್ಕಾರ ನಿಯೋಜನೆ ಮಾಡಿದೆ. ಈ ಕಸ್ತೂರಿ ರಂಗನ್ ವರದಿಯಲ್ಲೂ ಕೂಡ ಅತ್ಯಂತ ಮಾರಕವಾದಂಥ ವಿಚಾರಗಳನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ.
ಸುರೇಶ್ ಅವರೇ, ಈಗಾಗಲೇ ಏನು ಕಸ್ತೂರಿ ರಂಗನ್ ವರದಿಯ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಭೆಗಳನ್ನ ನಡೆಸಿ ವಿರೋಧವನ್ನು ವ್ಯಕ್ತಪಡಿಸಿ ಎಲ್ಲರೂ ಕೂಡ ಗಮನಿಸಿರುವಂಥದ್ದು. ಮುಂದಿನ ದಿನಗಳಲ್ಲಿ ಕಸ್ತೂರಿ ರಂಗನ್ ವರದಿಯ ವಿರುದ್ಧವಾಗಿ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ಇಲ್ಲ, ಈಗ ಏನಾಗಿದೆ ಅಂತ ಹೇಳಿದರೆ, ಕಸ್ತೂರಿ ರಂಗನ್ ವರದಿಗೆ ಸರ್ಕಾರ ಈಗಾಗಲೇ ಕೇಂದ್ರ ಸರ್ಕಾರ ಆರನೇ ಬಾರಿಗೆ ಅಧಿಸೂಚನೆಯ ಕರಡನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಈ ರಾಜ್ಯ ಸರ್ಕಾರ ಈ ತಿಂಗಳ ಮೂವತ್ತು ಅಥವಾ ಮುಂದಿನ ತಿಂಗಳ ಎರಡನೇ ತಾರೀಕು ಒಳಗಡೆ ಅದಕ್ಕೆ ಅಧಿಸೂಚನೆಗೆ ಅನುಮತಿಯನ್ನು ನೀಡಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ನಾವು ಈ ರಾಜ್ಯ ಸರ್ಕಾರವನ್ನು ನಮ್ಮ ನಿಮ್ಮ ಚಾನಲ್ ಮೂಲಕ ಏನು ಕೇಳ್ಕೊಳ್ತೇವೆ ಅಂತ ಹೇಳಿದರೆ, ದಯಮಾಡಿ ನೀವು ಇದರಲ್ಲಿ ಪ್ರಾಮಾಣಿಕವಾದಂಥ ಕೆಲಸ ಮಾಡಿ. ಏನು ಈ ಕಸ್ತೂರಿ ರಂಗನ್ ವರದಿ ನಮಗೆ ಅವಶ್ಯಕತೆ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನೀವು ಸಂಪೂರ್ಣವಾದಂಥ ಚರ್ಚೆಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಇವತ್ತು ನಮ್ಮ ಭಾಗದಲ್ಲಿರ್ತಕ್ಕಂಥ ಕುದುರೆಮುಖ ಅಭಯಾರಣ್ಯ ಇರ್ಬೋದು, ಅಥವಾ ಭದ್ರಾ ಅಭಯಾರಣ್ಯ ಇರ್ಬೋದು, ಅಥವಾ ಹುಲಿ ಯೋಜನೆ ಇರ್ಬೋದು, ಆನೆ ಕಾರಿಡಾರ್ ಇರ್ಬೋದು, ಸೋಮೇಶ್ವರ ಅಭಯಾರಣ್ಯ ಇರ್ಬೋದು, ನಮ್ಮ ಇವೆಲ್ಲ ಅರಣ್ಯಗಳು ಕೂಡ ಇವತ್ತು ಈ ಕಸ್ತೂರಿ ರಂಗನ್ ವರದಿಗೆ ಪೂರಕವಾಗಿರ್ತಕ್ಕಂಥ ಎಲ್ಲ ಅರಣ್ಯ ಕಾಯ್ದೆಗಳು. ಈ ಕಾಯ್ದೆಗಳಿರುವಂಥ ಸಂದರ್ಭದಲ್ಲಿ ಇನ್ನೊಂದು ಹೊಸದಾಗಿ ಕಸ್ತೂರಿ ರಂಗನ್ ವರದಿ ಅನ್ನುವ ಅವಶ್ಯಕತೆ ನಮಗಿದೆಯಾ? ಇದು ಮೇಜರ್ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ. ಇದನ್ನ ನಮ್ಮನ್ನಾಳ್ತಕ್ಕಂಥ ಎರಡೂ ಸರ್ಕಾರಗಳು ಇವತ್ತು ಇದರಲ್ಲಿ ಇದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಕ ಈ ಪಶ್ಚಿಮ ಘಟ್ಟ ಉಳಿಸಿ ಎನ್ನುವ ಒಂದು ದೊಡ್ಡ ಹೋರಾಟದ ಹಿಂದೆ ದೊಡ್ಡ ಹುನ್ನಾರ ಇದೆ. ಆ ಹುನ್ನಾರ ಏನಂತ ಹೇಳಿದರೆ, ಇವತ್ತು ಎನ್ ಜಿ ಒಗಳು ಮಾಡ್ತಕ್ಕಂಥ ಕೆಲಸಗಳು. ಎನ್ ಜಿ ಒಗಳು ಏನು ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಎನ್ ಜಿ ಒಗಳು ಈ ನಮ್ಮ ಜನರ ಹತ್ರ ಹಣ ಕಲೆಕ್ಟ್ ಮಾಡಿ ಅಥವಾ ಸರ್ಕಾರಗಳ ಹಣದಿಂದ ಏನಾದರೂ ಎನ್ ಜಿ ಒಗಳು ಕೆಲಸ ಮಾಡಿದರೆ ಅದ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಯಾವ ಚಕಾರ ಎತ್ತುವ ಅವಶ್ಯಕತೆ ಇಲ್ಲ.
ವಿದೇಶದಿಂದ ಬಂದಂತಹ ಹಣವನ್ನು
ವಿದೇಶದಿಂದ ಬಂದಿರತಕ್ಕಂಥ, ಯುರೋಪಿಂದ ಬಂದಿರತಕ್ಕಂಥ, ಸ್ವೀಡನ್ನಿಂದ ಬಂದಿರತಕ್ಕಂಥ, ಜಪಾನ್ನಿಂದ ಬಂದಿರತಕ್ಕಂಥ ಈ ಹಣದ ಏನು ಇದಿದೆ, ಇದು ಇವತ್ತು ಎನ್ ಜಿ ಒಗಳನ್ನ ಕೆಲಸ ಮಾಡಿಸ್ತಾ ಇದೆ. ಈ ಜಾಗತಿಕ ತಾಪಮಾನದ ಒಂದು ಮೂಲ ಕಾರಣವನ್ನು ಇಟ್ಕೊಂಡು ಇವತ್ತು ಈ ಮಾಡ್ತಕ್ಕಂಥ ಈ ಕೆಲಸ ಇದೆಯಲ್ಲ, ಇದು ಎನ್ ಜಿ ಒಗಳ ಹೊಟ್ಟೆ ತುಂಬಿಸುವಿಕೆಗೆ ಒಂದು ದೊಡ್ಡ ಆರ್ಥಿಕ ವ್ಯವಸ್ಥೆಯನ್ನು ಇವತ್ತು ಫಾರಿನ್ ಕಂಟ್ರಿಗಳು ಮಾಡ್ತಾ ಇದ್ದಾವೆ. ಆದರೆ ನಮ್ಮಲ್ಲಿ ಇದು ಸರಿಯಾಗಿ ನಮ್ಮಲ್ಲಿಯ ಏನು ನಮ್ಮನ್ನು ಆಳುವಂಥ ಆಡಳಿತವನ್ನು ಮಾಡ್ತಕ್ಕಂಥ ರಾಜಕಾರಣಿಗಳಿಗಾಗಲಿ ಸರ್ಕಾರಗಳಿಗಾಗಲಿ ಇದರ ಬಗ್ಗೆ ಸರಿಯಾದ ಪರಿಜ್ಞಾನ ಇಲ್ಲ. ಈಗ ನೋಡಿ, ಇವತ್ತು ರಾಜ್ಯ ಸರ್ಕಾರ ಅಂತಿಮ ಅಧಿಸೂಚನೆಗೆ ಒಂದು ಅಬ್ಜೆಕ್ಷನ್ ಕೊಡಬೇಕು. ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೇರಳ ಯಾವ ಮಾದರಿನಲ್ಲಿ ಹೋರಾಟವನ್ನು ಮಾಡಿದೆ ಅಂತ ಹೇಳಿದರೆ, ನಾವು ಈಗಾಗಲೇ ಕೊಟ್ಟಿರ್ತಕ್ಕಂಥ ಅವ ಅರವತ್ತು ಸಾವಿರ ಚದರ ಕಿಲೋಮೀಟರ್ ಜಾಗವನ್ನು ನಾವು ಕಸ್ತೂರಿ ರಂಗನ್ ವರದಿಯ ಅವಶ್ಯಕತೆ ಇಲ್ಲ, ನಾವು ಈಗಾಗಲೇ ಮೀಸಲಿಟ್ಟಾಗಿದೆ, ಅರಣ್ಯವನ್ನು ಪಶ್ಚಿಮ ಘಟ್ಟಕ್ಕೋಸ್ಕರನೇ ಮೀಸಲಿಟ್ಟಾಗಿದೆ, ನಾವು ಬೇರೆ ಯಾವುದೇ ಜಾಗವನ್ನು ಕೊಡೋದಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳುತ್ತೆ. ಬಟ್ಟು ನಮ್ಮ ಸರ್ಕಾರ ಏನು ಹೇಳುತ್ತೆ ಅಂತ ಹೇಳಿದರೆ, ಈಗಾಗಲೇ ನಾವು ಇಪ್ಪತ್ತ ಎರಡು ಸಾವಿರ ಚದರ ಕಿಲೋಮೀಟರ್ ಹೆಕ್ಟೇರನ್ನು ಏನು ಕಸ್ತೂರಿ ರಂಗನ್ ವರದಿಗೆ ಕೊಡಬೇಕು ಅಂಥೇಳಿ ಏನು ಕೇಳ್ಕೊಂಡಿದೆ, ಅದನ್ನು ಸ್ವಲ್ಪ ಮಾರ್ಪಾಡು ಮಾಡಿ ಹದಿನಾರು ಸಾವಿರ ಹೆಕ್ಟೇರು ಜಾಗವನ್ನು ಇವತ್ತು ನಾವು ಮೀಸಲಿಡ್ತೀವಿ ಅಂಥೇಳಿ ಇವತ್ತೇನು ನಮ್ಮ ಸರ್ಕಾರ ಕೂಡ ಅದರ ಬಗ್ಗೆ ಒಂದು ನಿರ್ಣಯ ಮಾಡಲಿಕ್ಕೆ ಹೊರಟಿದೆ. ಇದರಿಂದ ಭಾರಿ ದೊಡ್ಡ ಅನ್ಯಾಯಗಳು ನಮ್ಮ ಮ ಪಶ್ಚಿಮ ಘಟ್ಟದಲ್ಲಿ ಭಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ಆಗ್ತದೆ. ಕಾರಣ, ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾ ಯಾವ್ಯಾವ ಗ್ರಾಮಗಳ ಒಂದು ನೋಟಿಫಿಕೇಷನ್ ಆಗಿದೆ, ಅದು ನಮ್ಮೆಲ್ಲರಿಗೂ ಕೂಡ ಈ ಹದಿನಾರು ಸಾವಿರ ಹೆಕ್ಟೇರ್ ಚದರ ಕಿಲೋಮೀಟರ್ ಒಳಗಡೆ ಬರ್ತದೆ. ಇದು ನಮ್ಮ ದೊಡ್ಡ ಮಾರಕ ಆಗ್ತದೆ. ಇದರಿಂದ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮ್ಗೆ ಯಾವುದೇ ಕಾರಣಕ್ಕೂ ಕಸ್ತೂರಿ ರಂಗನ್ ವರದಿಯ ಅವಶ್ಯಕತೆ ಇಲ್ಲ. ನಮಗಿರ್ತಕ್ಕಂಥದ್ದು ಈಗ ಏನು ನಾವು ರಿಸರ್ವ್ ಮಾಡಿರ್ತಕ್ಕಂಥ ಎಲ್ಲ ಏನು ಅರಣ್ಯ ಪ್ರದೇಶಗಳಿದೆ, ಈ ಅರಣ್ಯ ಪ್ರದೇಶವನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ ಅಂಥೇಳಿ ಸರ್ಕಾರಗಳು ಸರಿಯಾದ ನಿರ್ಣಯಗಳನ್ನ ತಗೊಂಡ್ರೆ ಎರಡೂ ಸರ್ಕಾರಗಳು ನಮ್ಗೆ ಯಾವುದೇ ಥರದ ಮಾರಕ ಆಗಲ್ಲ.
ಸುರೇಶ್ ಅವರೇ, ಈಗ ಮತ್ತೊಂದು ಪ್ರಮುಖವಾಗಿ ಚರ್ಚೆ ಆಗ್ತಿರುವುದಂದ್ರೆ ಏನು ಕಸ್ತೂರಿ ರಂಗನ ವರದಿಯನ್ನು ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಈ ಒತ್ತುವರಿ ತೆರವು ಕಾರ್ಯಾಚರಣೆ ಏನು ಪ್ರಸ್ತುತ ನಡೀತಾ ಇದೆ, ಇದು ಕಸ್ತೂರಿ ರಂಗನ ವರದಿಗೆ ಏನು ಜಾರಿ ಮಾಡುವ ನಿಟ್ಟಿನಲ್ಲಿ ಆಗ್ತಾ ಇರುವ ಒಂದು ಪ್ಲಾನ್ ಅಂತ?
ಇಲ್ಲ, ಇದು ಸತ್ಯ ಇದು. ಯಾಕೆಂದರೆ ಇವತ್ತು ನಾವು ಭಾರಿ ಜಿಜ್ಞಾಸೆಯಲ್ಲಿ ಇರ್ತಕ್ಕಂಥ ವಿಚಾರ ಅಂತ ಹೇಳಿದರೆ, ಒಂದು ಈ ಸರ್ಕಾರ ಸೆಕ್ಷನ್ ಫೋರ್ ಮಾಡುತ್ತೆ, ಸೆಕ್ಷನ್ ಸೆವೆಂಟೀನ್ ಡಿಕ್ಲೇರ್ ಮಾಡುತ್ತೆ, ನಂತರದಲ್ಲಿ ಕಸ್ತೂರಿ ರಂಗನ್ ವರದಿನ ಜಾರಿ ಮಾಡ್ತೀವಿ ಅಂತಾರೆ. ಆದರೆ ಕುದುರೆಮುಖ ಅಭಯಾರಣ್ಯ ಇದೆ, ಭದ್ರಾ ಅಭಯಾರಣ್ಯ ಇದೆ, ಕುವೆಂಪು ಜೈವಿಕ ಉದ್ಯಾನವನ ಇದೆ, ಎಲ್ಲ ಈಗಾಗಲೇ ಈ ಏನು ಈ ಪಶ್ಚಿಮ ಘಟ್ಟ ಉಳಿಸ್ಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಪೂರಕವಾದಂಥ ಎಲ್ಲ ಮೀಸಲಾತಿಗಳನ್ನ ಏನು ಈ ಅರಣ್ಯ ಮೀಸಲಾತಿಗಳು ಈಗಾಗಲೇ ನಮ್ಮ ಸರ್ಕಾರದ ಇದರಲ್ಲಿದೆ. ಅದ್ರ ಜೊತೆಯಲ್ಲಿ ಇವತ್ತು ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನರ ಒಕ್ಕಲೆಬ್ಬಿಸುವ ಕೆಲಸ ಇದಾಗ್ತಿದೆ. ಒಂದು ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ಇವತ್ತು ಕಸ್ತೂರಿ ರಂಗನ್ ವರದಿಯ ವರದಿಯಲ್ಲಿ ಏನು ಹೇಳುತ್ತೆ? ಕಸ್ತೂರಿ ರಂಗನ್ ವರದಿ ಹೇಳುತ್ತೆ, ಯಾವುದೇ ಕಾರಣಕ್ಕೂ ನೀವು ರಾಸಾಯನಿಕಗಳನ್ನ ಬಳಸಬಾರ್ದು, ಆಮೇಲೆ ನೀವು ನಿಮ್ಮ ಅಡಿಕೆ ತೋಟಗಳಿಗೆ ಬೋರ್ಡೋವನ್ನು ಸಿಂಪರಣೆ ಮಾಡಬಾರ್ದು, ನೀವು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ ಅಂತ. ಅಂದರೆ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಇವತ್ತಿನವರೆಗೆ ಒಂದು ಬ್ರಾಂಡ್ ಆದಂಥ ಯಾವುದೇ ಸಾವಯವ ಕೃಷಿ, ನಮ್ಮ ಕ ಸಾವಯವ ಏನು ರಾಸಾಯನಿಕ ಅಲ್ಲದೆ ಇರತಕ್ಕಂಥ ಸಾವಯವ ಪದ್ಧತಿಯನ್ನು ಇವತ್ತಿನವರೆಗೆ ನಮ್ಮ ಯಾವ ಒಂದು ಸರ್ಕಾರಗಳು ಮಾಡಿಲ್ಲ. ಆದರೆ ನಮ್ಮ ಜಮೀನಲ್ಲಿರ್ತಕ್ಕಂಥ ಗಿಡಗಳು ಕೂಡ ಯಾವುದೇ ಸಾವಯವ ಪದ್ಧತಿಗೆ ಈವರೆಗೆ ಅವು ತಮ್ಮ ತಮ್ಮ ಇದನ್ನು ಏನು ಇರ್ತಕ್ಕಂಥ ಗಿಡಗಳನ್ನ ಅಭಿವೃದ್ಧಿಪಡಿಸಲಿಕ್ಕೆ ಸಾವಯವ ಪದ್ಧತಿ ಸರಿಯಾದಂಥ ವ್ಯವಸ್ಥೆಗೆ ಹೊಂದ್ಕೊಳ್ಳುವಂಥ ಹೊಂದ್ಕೊಳ್ಳುವ ಸ್ಥಿತಿಲಿಲ್ಲ. ಆದರೆ ನಾವು ಇವತ್ತು ಸಾವಯವ ಪದ್ಧತಿಯನ್ನು ನೀವು ಮಾಡಿ ಅಂತ ಹೇಳಿದರೆ ನಮ್ಮಲ್ಲಿ ಇವತ್ತು ಮೇಜರ್ ಇರ್ತಕ್ಕಂಥದ್ದು ಒಂದು ಕೂಲಿಗಾರರ ಸಮಸ್ಯೆ. ಇಲ್ಲಿ ಇರ್ತಕ್ಕಂಥ ಜಮೀನಿನಲ್ಲಿ ವ್ಯವಸಾಯ ಮಾಡಲಿಕ್ಕೆ ಸರಿಯಾದಂಥ ಜನರ ಕೊರತೆ ಇದೆ. ಆ ನಂತರದಲ್ಲಿ ನೀವು ಹಿಂದೆ ಏನು ಅಡಿಕೆ ಏನು ಬೋರ್ಡೋ ಕಂಡಿಡಿಯೋ ಮುಂಚೆ ಅಡಿಕೆ ಮರದಲ್ಲಿರ್ತಕ್ಕಂಥ ಅಡಿಕೆ ಕೊನೆಗೆ ಹಾಳೆಯನ್ನು ಕಟ್ಟುವಂಥ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಆ ಹಿಂದೆ ಅಡಿಕೆ ತೋಟಗಳು ಕಡಿಮೆ ಇದ್ದು, ಆದರೆ ಜನರ ಜನ ಇದ್ದರು. ಆದರೆ ಇವತ್ತು ಕೆಲಸ ಮಾಡ್ತಕ್ಕಂಥ ಜನ ಇಲ್ಲ. ನೀವು ಬೋರ್ಡೋ ಸಿಂಪಡಿಸಲ್ಲ ಅಂತ ಹೇಳಿದ್ರೆ ಆಟೋಮೆಟಿಕ್ ಏನದರಲ್ಲಿ ನಿಮ್ಮ ತೋಟವೆಲ್ಲ ಹಾಳಾಗೋಗಲಿ, ಅಲ್ಲಿ ಕಾಡು ಬೆಳೀಲಿ. ಕಾಡು ಬೆಳೆದ ತಕ್ಷಣ ಏನಾಗ್ತದೆ, ನೀವು ಆಟೋಮೆಟಿಕ್ಕಾಗಿ ಈ ಊರಿನಿಂದ ಜಾಗ ಖಾಲಿ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಆಗಲಿ ಅನ್ನೋ ಒಂದೇ ಒಂದು ಉದ್ದೇಶ ಈ ಪಶ್ಚಿಮ ಘಟ್ಟ ಉಳಿಸಿ ಎನ್ನುವ ಒಂದು ಆಂದೋಲನದ ಬಹುದೊಡ್ಡ ಹುನ್ನಾರ ಇದು.
ಸುರೇಶ್ ಅವರೇ, ಪ್ರಮುಖವಾಗಿ ಈ ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೆ ಮಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ ಅಂತ?
ಇದು ಹಿಂದಿನ ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಜೈರಾಮ್ ರಮೇಶ್ ಅವರು ಅರಣ್ಯ ಮತ್ತು ಪರಿಸರ ಖಾತೆಯ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಪರಿಸರ ಉಳಿಸಿ ಎನ್ನುವ ಒಂದು ದೊಡ್ಡ ಆಂದೋಲನ ನಡೆಯುತ್ತೆ. ನಮ್ಮ ಏನು ಈ ಪಶ್ಚಿಮ ಘಟ್ಟ ಬರ್ತಕ್ಕಂಥ ಒಂದು ಆರು ರಾಜ್ಯಗಳಲ್ಲಿ ಒಂದು ದೊಡ್ಡ ಆಂದೋಲನ ನಡೆಯುತ್ತೆ, ಒಂದು ಪಾದಯಾತ್ರೆ ನಡೆಯುತ್ತೆ. ಏನು ಪಾದ ಇದರ ಉದ್ದೇಶ ಏನು ಅಂತ ಹೇಳಿದರೆ, ಇಲ್ಲಿರ್ತಕ್ಕಂಥ ಕೈಗಾ ಅಣುಸ್ಥಾವರವನ್ನು ವಿರೋಧಿಸುವಂಥದ್ದು, ಕುದುರೆಮುಖ ಏನು ಖನಿಜ ಇದಿತ್ತು, ಅದನ್ನು ವಿರೋಧಿಸುವಂಥದ್ದು. ಇಂತಹ ಸಂದರ್ಭಗಳಲ್ಲಿ ತುಂಬ ಹೋರಾಟಗಳನ್ನ ಪ್ರಾಮಾಣಿಕವಾಗಿ ಹಾಕ್ಕೊಂಡಿರ್ತಕ್ಕಂಥದ್ದು. ಆ ಪ್ರಾ ಆ ಹೋರಾಟದ ದಿಕ್ಕು ಬದಲಾವಣೆ ಆಯಿತು. ದಿಕ್ಕು ಹೇಗೆ ಬದಲಾವಣೆ ಆಯ್ತು ಅಂತ ಹೇಳಿದರೆ, ಅಲ್ಲಿ ಅವತ್ತು ಇರ್ತಕ್ಕಂಥ ನಮ್ಮ ಶಿವರಾಮ್ ಕಾರಂತರು ಇರ್ಬೋದು, ಅಥವಾ ಖಾದ್ರಿ ಶಾಮಣ್ಣ ಇರ್ಬೋದು, ಅಥವಾ ನಮ್ಮ ಇವರು ಯಾರು ನಾಗೇಶ್ ಹೆಗಡೆ ಇರ್ಬೋದು, ಇವರೆಲ್ಲ ಅವತ್ತೇನು ಉದ್ದೇಶ ಇಟ್ಕೊಂಡು ಹೊರಟಿದ್ರು ಅಂತ ಹೇಳಿದರೆ, ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ, ನಮ್ಮ ಜನರಿಗೆ ಮಾರಕವಾಗಿರ್ತಕ್ಕಂಥ ಈ ಅಣು ವಿದ್ಯುತ್ ಸ್ಥಾವರ ಇವ್ರನ್ನೆಲ್ಲ ನಿಲ್ಲಿಸ್ಬೇಕೆನ್ನುವಂಥ ಹೋರಾಟದಲ್ಲಿ ಇವರು ಹೊರಟ ಹೊರಟಿರ್ತಕ್ಕಂಥ ಸಂಘಟನೆ ಇವತ್ತೇನಾಯಿತು, ಜನರನ್ನು ಇಲ್ಲಿಂದ ಒಕ್ಲೆಬ್ಸುವಂಥ ಹುನ್ನಾರದೊಂದಿಗೆ ಇದರ ಏನು ಉದ್ದೇಶ ಬದಲಾವಣೆಯಾಗಿ ಈ ಏನು ಫಾರಿನ್ ಕಂಟ್ರಿಗಳಿಂದ ಬರ್ತಕ್ಕಂಥ ಎನ್ ಜಿ ಒಗಳಿಗೆ ಹಣ ಇದೆಯಲ್ಲ, ಹಣ ಇವತ್ತು ಪಶ್ಚಿಮ ಘಟ್ಟ ಉಳಿಸಿ ಈ ಜಾಗತಿಕ ತಾಪಮಾನ ದ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮನ್ನೆಲ್ಲ ಇವತ್ತು ಇಲ್ಲಿಂದ ಒಕ್ಲೆಬ್ಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಇದು ದೊಡ್ಡ ಮಾರಕವಾದಂಥ ವಿಚಾರ ಇದು.
ಸುರೇಶ್ ಅವರೇ, ಈಗ ಪ್ರಮುಖವಾಗಿ ಇನ್ನೇನು ಎರಡು ತಿಂಗಳಿನಲ್ಲಿ ಈಗ ಸಹಕಾರಿ ಕ್ಷೇತ್ರಗಳ ಚುನಾವಣೆ ಬರ್ತಾ ಇದೆ. ಆ ಈ ಒಂದು ನೀವೀಗ ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿರುವಂಥದ್ದು, ಹೇಗಿದೆ ಈ ಒಂದು ನಿರ್ದೇಶಕರಾಗಿ ಯಾವ ರೀತಿಯಾದ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ನಮ್ಮ ಅತ್ಯಂತ ಚಿಕ್ಕ ರೈತರಿರ್ತಕ್ಕಂಥ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ, ಅಲ್ಲಿ ತುಂಬ ಈ ವೈದ್ಯನಾಥನ ವರದಿ ಬರುವ ಮುಂಚೆನಲ್ಲಿ ಭಾರಿ ಲಾಸಿನಲ್ಲಿರ್ತಕ್ಕಂಥ ಸಹಕಾರ ಸಂಘ. ವೈದ್ಯನಾಥನ ವರದಿ ಬಂದು ನಮಗೆ ಹಣಕಾಸಿನ ಪುನಶ್ಚೇತನ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲೂ ಕೂಡ ಸೊಸೈಟಿಯನ್ನು ಉತ್ತಮವಾಗಿ ನಡ್ಸ್ಕೊಂಡು ಹೋಗಬೇಕು, ಎಲ್ಲೂ ಆ ಸೊಸೈಟಿ ಸೋಲ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಪ್ರಾಮಾಣಿಕವಾದಂಥ ಕೆಲಸವನ್ನು ನಮ್ಮ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಮಾಡಿದ್ದೀವಿ. ಆ ಜೊತೆಯಲ್ಲಿ ನಮಗೆ ಒಂದು ಬೃಹದಾಕಾರವಾದಂಥ ಒಂದು ಗೋಡನ್ ಇತ್ತು ನಾವು ಡೈರೆಕ್ಟರ್ ಆದಂಥ ಸಂದರ್ಭದಲ್ಲಿ. ಆಮೇಲೆ ನಾವು ಮೀಟಿಂಗ್ ಮಾಡಲಿಕ್ಕೆ ಸಣ್ಣದೊಂದು ಶೀಟ್ ಹಾಕಿರ್ತಕ್ಕಂಥ ಒಂದು ಸಣ್ಣ ಕೊಠಡಿ ಇತ್ತು. ಬಟ್ ಇವತ್ತು ನಾವು ಅದನ್ನೆಲ್ಲ ತೆಗೆದು ಅದಕ್ಕೊಂದು ಒಳ್ಳೆ ಸುಸಜ್ಜಿತವಾದಂಥ ಒಂದು ಬ್ಯಾಂಕಿಗೆ ಒಂದು ಕಾಂಪಿಟೇಷನ್ ಕೊಡುವಂಥ ಒಂದು ಸೊಸೈಟಿಯನ್ನು ನಿರ್ಮಾಣ ಮಾಡಿ, ಅದರ ಜೊತೆ ಜೊತೆಯಲ್ಲಿ ಇವತ್ತು ಬಂಡಿಗಡಿನಲ್ಲೂ ಕೂಡ ಅದರ ನಮ್ಮ ಶಾಖೆ ಬಂಡಿಗಡಿಯಲ್ಲಿರೋದ್ರಿಂದ ಅಲ್ಲೂ ಕೂಡ ಒಂದು ಬೃಹದಾಕಾರವಾದಂಥ ಒಂದು ನಲವತ್ತು ನಲವತ್ತೈದು ಚದರದ ಒಂದು ನಬಾರ್ಡು ಸಾಲದ ಯೋಜನೆಯಲ್ಲಿ ಇವತ್ತು ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಈ ನಮ್ಮ ಏನು ಈ ಸೊಸೈಟಿ ಆ ಮಟ್ಟಕ್ಕೆ ಬೆಳಿಲಿಕ್ಕೆ ನಮ್ಮ ರೈತರ ಮತ್ತು ಏನು ನಮ್ಮ ಸದಸ್ಯರ ಏನು ನಿರ್ದೇಶಕರಿದ್ದಾರೆ, ಇವರ ಸಂಪೂರ್ಣವಾದಂಥ ಒಂದು ಪ್ರಾಮಾಣಿಕವಾದಂಥ ಸೇವೆಯಿಂದ ಇವತ್ತು ನಾವು ಅಷ್ಟು ಆ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ.
ಸುರೇಶ್ ಅವರೇ, ನೀವೇನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಈಗ ಇನ್ನೊಮ್ಮೆ ಇನ್ನು ಎರಡು ತಿಂಗಳಿನಲ್ಲಿ ಏನು ಚುನಾವಣೆ ಬರ್ತಾ ಇದೆ, ಐದನೇ ಬಾರಿ ಈ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಇದೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು. ಜೊತೆಯಲ್ಲಿ ನಾವು ಹಿಂದಿನ ಏನು ನಿರ್ದೇಶಕ ಮಂಡಳಿ ಇದೆ, ಯಾವುದೇ ಚುನಾವಣೆ ನಡೀದೆ ನಾವೆಲ್ಲರೂ ಕೂಡ ಹೊಂದಾಣಿಕೆಯಲ್ಲಿ ಒಂದು ಟೀಮ್ ಮಾಡ್ಕೊಂಡು ಆ ಸೊಸೈಟಿಗೆ ಡೈರೆಕ್ಟಾಗಿ ಬಂದಿರತಕ್ಕಂಥದ್ದು. ಆ ಸೊಸೈಟಿನಲ್ಲಿ ಯಾಕೆ ನಾವು ಹೊಂದಾಣಿಕೆಯಲ್ಲಿ ಯಾವುದೇ ಚುನಾವಣೆ ನಡೀದೆ ನಿರ್ದೇಶಕರಾದವು ಅಂತ ಹೇಳಿದರೆ, ಅಲ್ಲಿ ಯಾವುದೇ ಹೊರೆ ಸೊಸೈಟಿ ಬೀಳಬಾರ್ದು, ಚುನಾವಣಾ ವೆಚ್ಚ ಸೊಸೈಟಿಗೆ ಬೀಳಬಾರ್ದು ಅನ್ನುವ ಒಂದೇ ಒಂದು ಉದ್ದೇಶದಿಂದ. ಏಕೆಂದರೆ ನಮ್ಮ ಸೊಸೈಟಿ ಈ ಏನು ಸುಮಾರು ಈ ಲಾಸಿಂದ ಲಾಭಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವ ವರ್ಷವೂ ಕೂಡ ನಾವು ಲಾಸಿಗೆ ಹೋಗಿಲ್ಲ, ಲಾಭದಲ್ಲೇ ಸೊಸೈಟಿಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಾವು ತುಂಬ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಸೊಸೈಟಿನಲ್ಲಿ ಹಾಕ್ಕೊಂಡಿದ್ದೇವೆ. ಈ ಸೊಸೈಟಿ ಒಂದು ಅತ್ಯುತ್ತಮವಾದಂಥ ಮುಂದಿನ ಯಾರೇ ನಿರ್ದೇಶಕರಾಗಿ ಆ ಸೊಸೈಟಿಗೆ ಬಂದರೂ ಕೂಡ ಅವರು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ನಮಗೊಂದು ಇನ್ನೊಂದು ಅವಕಾಶಗಳನ್ನು ಕೊಟ್ಟರೆ ಒಂದು ಬಲಿಷ್ಠವಾದಂಥ ಒಂದು ಸರಿಯಾದಂಥ ತಳಪಾಯವನ್ನು ಹಾಕಿ ಒಳ್ಳೆಯ ನಮಗೆ ನಮ್ಮದು ಸುಮಾರು ಹೊಸ ಹೊಸ ಕಾರ್ಯಕ್ರಮಗಳಿದ್ದಾವೆ. ಇವತ್ತು ನಾವು ನಮ್ಮ ಸೊಸೈಟಿನಲ್ಲಿ ಬರೀ ಸ ರೈತರಿಗೆ ಕೆ ಸಿ ಸಿ ಸಾಲ ಕೊಡ್ತಕ್ಕಂಥದ್ದು ಮತ್ತು ಗೊಬ್ಬರದ ವ್ಯಾಪಾರ ಮಾಡ್ತಕ್ಕಂಥದ್ದು ಮತ್ತು ಏನು ನಿಯಂತ್ರಿತ ವಸ್ತುಗಳನ್ನ ವ್ಯಾಪಾರ ಮಾಡಕ್ಕಂಥ ಮಾಡ್ತಕ್ಕಂಥ ವ್ಯವಸ್ಥೆ ಮಾತ್ರ ಇರ್ತಕ್ಕಂಥ ನಮ್ಮ ಸೊಸೈಟಿನಲ್ಲಿ ಈಗ ಹೊಸ ಹೊಸ ಗೋಡಾನ್ಗಳನ್ನ ಮಾಡಿಕೊಂಡು ಅಲ್ಲಿ ನಮ್ಮ ಹೊಸ ವ್ಯಾಪಾರಗಳನ್ನ, ಅಂದರೆ ಒಂದು ಫ್ಲಡ್ ಲೋನ್ ಕೊಡ್ತಕ್ಕಂಥದ್ದು, ಆಮೇಲೆ ಈಗ ಸಿಮೆಂಟ್ ಪೈಪ್ಗಳನ್ನು ಕೂಡ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಒಂದು ಹಾರ್ಡ್ವೇರ್ ಸಿಸ್ಟಮನ್ನು ನಮ್ಮ ಸೊಸೈಟಿನಲ್ಲಿ ಮಾಡಿ ಒಂದು ಸರಿಯಾದಂಥ ಸೊಸೈಟಿಗೆ ಒಂದು ಇನ್ಕಮ್ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಈಗಾಗಲೇ ನಾವೆಲ್ಲರೂ ಕೂಡ ನಮ್ಮ ಆಡಳಿತ ಮಂಡಳಿ ನಿರ್ಣಯವನ್ನು ಮಾಡಿಕೊಂಡಿದೆ. ಅದಕ್ಕೆ ಪೂರಕವಾದಂಥ ಒಂದು ಸರಿಯಾದಂಥ ಒಂದು ಬಲಿಷ್ಠವಾದಂಥ ಒಂದು ಇಡೀ ತಾಲೂಕಲ್ಲಿ ನಮ್ಮ ಸೊಸೈಟಿಯೂ ಕೂಡ ಒಂದು ಸ್ಪರ್ಧೆಯಲ್ಲಿದೆ ಅನ್ನುವ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಯೋಚನೆಯನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ನಿರ್ದೇಶಕ ಮಂಡಳಿ ಇರೋದ್ರಿಂದ ನಾನು ನನ್ನ ನಮ್ಮ ಭಾಗದ ಸದಸ್ಯರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ, ನೀವು ಒಂದು ಅವಕಾಶಗಳನ್ನ ಕೊಟ್ಟರೆ ನಮ್ಮ ಪ್ರಾಮಾಣಿಕವಾದಂಥ ಪ್ರಯತ್ನದಲ್ಲಿ ಸೊಸೈಟಿಯನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡ್ತೀವಿ ಅಂತೇಳಿ ನಿಮ್ಮ ಸ್ಟುಡಿಯೋದ ಮೂಲಕ ಇವತ್ತು ನಮ್ಮ ಭಾಗದ ಸದಸ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸುರೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿಯ ವಿಚಾರ ಆಗಿರ್ಬೋದು, ಹಾಗೆ ಕಸ್ತೂರಿ ರಂಗನ್ ವರದಿಯ ವಿರುದ್ಧವಾಗಿ ಮುಂದಿನ ಹೋರಾಟಗಳಾಗಿರ್ಬೋದು, ಹಾಗೆ ಇನ್ನು ಮುಂದೆ ಬರುತ್ತಿರುವಂತಹ ಸಹಕಾರಿ ಕ್ಷೇತ್ರ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿರುವಂತಹ ಹಾಗೂ ಜೆಡಿಎಸ್ ಮುಖಂಡರಾಗಿರುವ ಶ್ರೀಯುತ ಹೊಸೂರು ಸುರೇಶ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.